ನಮಸ್ಕಾರ ರೀ ದೊಡ್ಡ ಮಂದಿಗೆ. ಇವತ್ತಿನ ನನ್ನ ಲಾಗ್ ಏನಂದ್ರೆ ನಾವು ಗೋಕಾಕ್ ಜಾತ್ರೆಗೆ ಹೋಗತ್ತೇವೆ. ಅತಿ ದೊಡ್ಡ ಭಂಡಾರದ ಜಾತ್ರೆ ಅಂತ ಪ್ರಸಿದ್ಧ ಆಗೈತ್ರಿ ಗೋಕಾಕ್ ಜಾತ್ರೆ, ಮಹಾಲಕ್ಷ್ಮಿ ದೇವ್ರದ್ರಿ. ನಾವು ಅಲ್ಲಿ ಹೋಗತ್ತೇವಿ. ಇವತ್ತು ರಥ ಐತಿ, ಅದನ್ನ ತೋರ್ಸ್ಬೇಕಂತ ಮಾಡೇವಿ. ಬರ್ರಿ ಎಲ್ಲಾರು ಹೋಗೋಣ್ರಿ. ನನ್ನ ಜೊತೆ ಎಲ್ಲಾರು ನನ್ನ ವಿಡಿಯೋ ನೋಡ್ರಿ, ಎಲ್ಲಾರು ಲೈಕ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ. ನಾ ಮತ್ತು ನನ್ನ ಇಬ್ಬರು ತಮ್ಮಗಳು ಹೋಗತ್ತೇವಿ. ಇವ್ ನಮ್ಮ ದೊಡ್ಡ ತಮ್ಮ ರೀ, ಇವ್ ನಮ್ಮ ಸಣ್ಣ ತಮ್ಮ. ಇವಾಗ ನಾವೆಲ್ಲ ಗೋಕಾಕ್ ಜಾತ್ರೆ ಹೋಗತ್ತೇವಿ. ಬರ್ರಿ, ನಿಮ್ಗೆಲ್ಲ ಗೋಕಾಕ್ ಜಾತ್ರೆ ತೋರಿಸ್ತೇನೆ. ನೋಡ್ರಿ ನಮ್ಮ ಊರ್ ಕಡೆ ಪ್ಲೇಸ್ ಹೆಂಗೆ. ನಮ್ಮ ಬಾಸ್ ನೋಡ್ರಿ ಗೈಸ್, ಪುನೀತ್ ರಾಜ್ಕುಮಾರ್ ಸರ್. ಇಲ್ಲಿಂದ ಗೋಕಾಕ್ ಒಂದು ಫೋರ್ಟಿ ಏಟ್ ಕಿಲೋಮೀಟರ್ ಆಗ್ತೈತ್ರಿ. ಬೈಕ್ ಮೇಲೆ ಹೋಗತ್ತೇವೆ, ಸ್ಕೂಟಿ ಮೇಲೆ. ಮೂರ ಮಂದಿ ಇದೇವಿ. ಗಾಡಿ ಅಡ್ಜಸ್ಟ್ ಆಗ್ಲಿಲ್ಲ ರೀ, ಹಂಗಾಗಿ ಮೂರು ಮಂದಿ ಹೋಗತ್ತೇವಿ. ನೀವು ಯಾರು ಮೂರು ಮಂದಿ ಹೋಗಕ್ಕೆ ಹೋಗ್ಬೇಡ್ರಿ, ಹೆಲ್ಮೆಟ್ ಯೂಸ್ ಮಾಡ್ರಿ. ಕಲ್ಲೊಳಗೆ ಬಂದು ಕಲ್ಲೊಳಿ ಹನುಮಪ್ಪಗೆ ಬರಲಿಲ್ಲ ಅಂದ್ರೆ ಹೆಂಗ್ರಿ? ಬರ್ರಿ ಕಲ್ಲೊಳಿ ಹನುಮಪ್ಪಗೆ ಹೋಗೋಣ್ರಿ. ಹನುಮಪ್ಪಜ್ಜನ ಗುಡಿಗೆ ಹೋಗಕ್ಕೆ ಇಷ್ಟ ಹದಿ ಐತಿ ನೋಡ್ರಿ. ಎಲ್ಲರೂ ತಲೆ ಬಾಗಿ ಹೋಗ್ಬೇಕ್ರಿ, ಇಲ್ಲಿ ಯಾರು ದೊಡ್ಡವರಲ್ಲ ದೇವ್ರ ಮುಂದೆ ಅಂತ ಹೇಳಿ ತೋರ್ಸ್ಕೊಟ್ಟಾರ ಹಿರಿಯರ. ಬರ್ರಿ ಗುಡಿ ಒಳಗೆ ಬಂದೇವ್ರಿ ಇವಾಗ. ಬರ್ರಿ ಗುಡಿ ದೇವ್ರ ದರ್ಶನ ತಗೊಂಬರ್ರಿ ಹನುಮಪ್ಪಜ್ಜ ಅಂತ. ಇವಾಗ ಹನುಮಪ್ಪಜ್ಜನ ದರ್ಶನ ಮುಗೀತ್ರಿ. ಇವಾಗ ಇನ್ನು ಗೋಕಾಕ್ ಹೋಗಾರ್ದೇವಿ. ಇವಾಗ ಗೋಕಾಕ್ ಹೋಗೊಂಬರ್ರಿ. ಇನ್ನೇನು ಗೋಕಾಕ್ ನಿಯರ್ ಬಂದೇವ್ರಿ, ಇನ್ನೊಂದು ಐದು ಕಿಲೋಮೀಟರ್ ಹೋದ್ರ ಆತು. ಇವಾಗ ಜಸ್ಟ್ ಗೋಕಾಕ್ ಎಂಟರ್ ಆದವ್ರಿ. ಇನ್ನ ಇಲ್ಲೇ ರೈಟ್ ಟರ್ನ್ ತಗೋತೇವಿ ನೋಡ್ರಿ. ಜಾತ್ರೆ ಸಂಬಂಧ ಎಲ್ಲ ನಡ್ಕೊಂತ ಹೋಗತಾರ. ಇನ್ನ ಹೋಗ್ತಾ ಹೋಗ್ತಾ ಈವ್ನಿಂಗ್ ಆದಂಗ ಆದಂಗ ಎಲ್ಲ ಗರ್ದಿ ಇರ್ತೈತ್ರಿ. ನೋಡ್ರಿ ಗರ್ದಿ ನೋಡ್ರಿ ಎಷ್ಟೈತಿ. ಫುಲ್ ಜಾತ್ರೆ ಬಂದಾರ ಇವತ್ತ. ಇವತ್ತ ನಾಳೆ ಮೇನ್ ಐತ್ರಿ ಜಾತ್ರೆ. ಎಲ್ಲ ಫುಲ್ ನೋಡ್ರಿ, ಎಲ್ಲ ಆಟನ್ಗಿ ಸಾಮಾನದು ಎಲ್ಲ ಬಂದಾವ. ಮಳಿ ಬೇರೆ ಬರೈತ್ರಿ ಸಣ್ಣ, ಹಿಂಗಾಗಿ ಯಾರು ಕಾಣಾನೆಲ್ಲ, ಆದ್ರೂ ಇಷ್ಟು ಗರ್ದಿ ಐತ್ರಿ. ಬರ್ರಿ ಎಲ್ಲಾರು ಜಾತ್ರೆ ಬರ್ರಿ. ಗೋಕಾಕ್ ಊರಾಗ ಎರಡು ಲಕ್ಷ್ಮೀ ದೇವ್ರ ಗುಡಿ ಇದಾವ್ರಿ. ಇದು ಸಣ್ಣ ಲಕ್ಷ್ಮೀ ದೇವ್ರ ಗುಡಿ, ಅದ ಮೇನ್ ಜಾತ್ರೆ ಆಗೋದು ಅಲ್ಲಿ ದೊಡ್ಡ ಲಕ್ಷ್ಮಿ ದೊಡ್ಡ ಲಕ್ಷ್ಮೀ ಗುಡಿ. ಒಳಗ್ ಗಾಡಿ ಬಿಡಾನಿಲ್ರಿ, ಫುಲ್ ಟ್ರಾಫಿಕ್ ಐತಿ. ಅಂದ್ರ ಗಾಡಿ ಬಿಟ್ರೆ ಮತ್ತೆಲ್ಲ ರಶ್ ಆಗ್ತದೆ ಅಂತ ಹೇಳಿ ಗಾಡಿ ಬಿಟ್ಟಿಲ್ರಿ. ಇಲ್ಲಿಂದನ ಗಾಡಿ ಪಾರ್ಕ್ ಮಾಡಿ ನಡ್ಕೊಂತ ಹೋಗ್ಬೇಕು. ನಡ್ಕೊಂತ ಹೋಗ್ಬೇಕ್ರಿ ಇವಾಗ ಒಂದ್ ಅರ್ಧ ಕಿಲೋಮೀಟರ್ ಆಗ್ತೈತಿ. ಫುಲ್ ಗುಡಿ ಎಂಟ್ರೆನ್ಸ್ ಬಂದೇವಿ, ಗುಡಿ ಒಳಗೆ ಹೋಗ್ತೇವ್ರಿ ಈಗ.
ಫುಲ್ ರಶ್ ಐತ್ರಿ. ನಾವು ಕಾಯಿ ಕಪ್ರ ಬಾಳೆಹಣ್ಣ್ರಿ ಎಲ್ಲ ತಗೊಂಡೇವಿ ಉಡಿ ತುಂಬಬೇಕಂತಲ್ಲಿ. ಈ ಗುಡಿ ಒಳಗೆ ಹೋಗತ್ತೇವಿ. ಹಾ, ದರ್ಶನ ಎಲ್ಲ ಮಾಡ್ಕೊಂಡು ನಾವ್ ಇವಾಗ ತೇರ್ ನೋಡಕ್ ಹೋಗತ್ತೇವ್ರಿ. ಜಸ್ಟ್ ಬಂದು ಏನೋ ಬಂಡ್ರ ಆಗಿಲ್ಲ ನೋಡ್ಲ. ಹಂಗ ಭಂಡಾರ ಒಳಗ್ ಹಾಕಿ ರುಬ್ಬಿ ಬಿಟ್ಟಾರ್ರಿ ನಮ್ಮನ್ನ ಫುಲ್. ಯಾರಂತ ಗುರ್ತ್ ಸಿಗ್ಬಾಲು ಆಗ್ಯಾವ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಅಭಯಂಕರೆ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ.
ಇವಾಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ರಾಯಬಾಗ್ ಹೋಗತ್ತೇವಿ. ಯಾಕಂದ್ರೆ ಕತ್ಲಾಕ್ ಬಂತ್ರಿ. ನಾವು ನಮ್ಮ ಊರಿಗೆ ಹೋಗ್ಬೇಕ. ಇಲ್ಲಿಂದ ಐವತ್ತು ಕಿಲೋಮೀಟರ್. ಹಾ, ಅಯ್ಯೋ ನೀರ್ ಭಾಳ ಭಾಳ ಐತಿ. ಇದಾಗಿತ್ರಿ ಇವತ್ತಿನ ಗೋಕಾಕ್ ಜಾತ್ರೆ ವ್ಲಾಗ್. ಇದೇ ತರ ನಿಮ್ಗೆ ವ್ಲಾಗ್ಸ್ ಬೇಕಾ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಗೈಸ್.